ನಮಸ್ಕಾರ. ಪದ್ಯದ ಹೆಸರು ಹಲಗಲಿ ಬೇಡರು, ಜನಪದ ಲಾವಣಿ ಗೀತೆ. ಹೊತ್ತು ಬಂದಿತು ಮತ್ತ ನೋಡಿರಿ ಕತ್ತಿ ಹಿಡಿಯುವ ಜನಕ, ಸಿಟ್ಟಿನ ಮಂದಿ ಹಲಗಲಿ ಬಂಟರು ಮುಟ್ಟಲಿಲ್ಲೋ ದಡಕ, ಮುಟ್ಟಲಿಲ್ಲೋ ದಡಕ. ವಿಲಾತಿಯಿಂದ ಹುಕುಮು ಕಳಿಸಿತು ಕುಂಪಣಿ ಸರಕಾರ, ಎಲ್ಲ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳಿರಿ ಹತಾರ, ಕಸಿದುಕೊಳ್ಳಿರಿ ಹತಾರ. ಹಲಗರ ಹಳ್ಳಿ ಮುದೋಳ ಹತ್ತರ ಮೆರೆಯಿತು ಸುತ್ತಮುತ್ತ, ಪೂಜೇರಿ ಹನುಮ ಬ್ಯಾಡರ ಬಾಲ ಜಡಗರಾಮ ಮಸಲತ್ತ, ಜಡಗರಾಮ ಮಸಲತ್ತ. ಕೈಯಾನ ಹತಾರ ಕೊಡಬಾರದು ನಾವು ನಾಲ್ಕು ಮಂದಿ ಜತ್ತ, ಹತಾರ ಹೋದಿಂದ ಬಾರದು ಜೀವ ಸತ್ತು ಹೋಗುವುದು ಗೊತ್ತ, ಸತ್ತು ಹೋಗುವುದು ಗೊತ್ತ. ಹೊಡೀರಿ ಜಗಳ ಕೂಡಿ ತೀರ್ತೆ ಹುಕುಮಕಿ ನಮ್ಮ ದ್ಯಾವತ್ತ, ಒಳಗಿಂದೊಳಗ ವಚನ ಕೊಟ್ಟರು ಬ್ಯಾಡರೆಲ್ಲ ಕಲ್ತ, ಬ್ಯಾಡರೆಲ್ಲ ಕಲ್ತ. ಕಾರಕೂನನ ಕಪಾಳಕ ಬಡಿದರ ಸಿಪಾಯಿ ನೆಲಕ ಬಿತ್ತ, ಆಗಿಂದಾಗ ದುಃಖದ ಸುದ್ದಿ ಸಾಹೇಬಗ ಹೋಯ್ತ, ಸಾಹೇಬಗ ಹೋಯ್ತ. ಸಿಟ್ಟಿಲಿ ಮುಂಗೈ ಕಟ್ಟನೆ ಕಡಕೊಂಡ ಹುಕುಮ ಕೊಟ್ಟ ಸಾಹೇಬಗ, ಕುದುರಿ ಮಂದಿ ಕೂಡಿ ಮುಟ್ಟಿತೋ ಹಲಗಲಿ ತಳದ ಮ್ಯಾಗ, ಹಳ ಹಲಗಲಿ ತಳದ ಮ್ಯಾಗ. ಒಳಗಿನ ಮಂದಿ ಗುಂಡು ಹೊಡೆದರು ಮುಂಗಾರಿ ಸಿಡಿಲ ಸಿಡಿದಂಗ, ಹೊರಗಿನ ಮಂದಿ ಗುಂಡು ಹತ್ತಿ ಸರಿದು ನಿಂತರೋ ಹಿಡಿದುದಂಗ, ಸರಿದು ನಿಂತರೋ ಹಿಡಿದುದಂಗ. ಕಾಗದ ಬರೆದು ಕಳವ್ಯಾರೆ ಬೇಗ ದಂಡು ಬರಲೆಂತ ಹಿಂಗ, ದಂಡ ಬಂದೀತು ತಯಾರಾಗಿ ಜಲದ ಮಾಡಿ ಹಲಗಲಗಿ, ಜಲದ ಮಾಡಿ ಹಲಗಲಗಿ. ಬೆನ್ನ ಬೆನ್ನತ್ತಿ ತಿರಿ ತಿರುವಿ ಕಡೆದರು ಏನು ಉಳಿಯದ ಹಂಗ, ನಡುವೆ ಹಾಕೊಂಡು ಹೊಡೆದರು ಗುಂಡ ಕರುಣೆ ಇಲ್ಲದ ಹಂಗ, ಕರುಣೆ ಇಲ್ಲದ ಹಂಗ. ಚಟೇಕಾರರು ಚೌಕಿ ಮಾಡುತ್ತ ನಡೆದರು ಹೇಳದೆ ಗುಡದಾಗ, ಅಗಸಿಗೆ ಬಂದು ಹೆಬಲಕ ಸಾಬ ಹೇಳತಾನ ಬುದ್ಧಿ ಮಾತ, ಹೇಳತಾನ ಬುದ್ಧಿ ಮಾತ. ಕೊಡುತ್ತೀವಿ ಕಬುಲ ಕೇಳಿರಿ ಮಾತ ಹೋಗಬ್ಯಾಡರಿ ಸತ್ತ, ಅನ್ನುವ ಮಾತಿಗೆ ನಂಬಿಗೆ ಸಾಲದೆ ಹನುಮ ಬಂದನೋ ಮುಂದಿತ್ತ, ಹನುಮ ಬಂದನೋ ಮುಂದಿತ್ತ.
ಚಡಗ ಹೇಳುತ್ತಾನು ಹೊಡಿರಿ ಇವರ ಪೂರಾ ಘಾತಕರ, ವಿಶ್ವಾಸಘಾತಕ ಮಾಡಿದಿರಿವರ ನಂಬಿಗಿಲ್ಲ ನಮಗ ಪಿತೂರ, ನಂಬಿಗಿಲ್ಲ ನಮಗ ಪಿತೂರ. ಮೋಸ ಮಾಡಿ ನಮ್ಮ ದೇಶ ಗೆದಿತಾರೋ ಮುಂದ ನಮಗ ಘೋರ. ಅಂದು ಹೊಡೆದಾನು ಒಂದ ಗುಂಡಿಗೆ ಆದ ಸಾಹೇಬನ ಟಾರ, ಆದ ಸಾಹೇಬನ ಟಾರ. ಕಾರ ಸಾಹೇಬ ಬೆಂಕಿ ಚೂರಾದ ಲೂಟಿ ಮಾಡತಾನು ಊರ. ಸಿಟ್ಟಿಲೆ ಹೊಡೆದರು ಸಿಡಿಲ ಸಿಡದಂಗ ಗುಂಡು ಸುರಿದಾವ ಭರಪೂರ, ಗುಂಡು ಸುರಿದಾವ ಭರಪೂರ. ಹನುಮ ಹೇಳತನ ಗುಂಡು ಹೊಡೆದು ಕೆರು ಕೆಡವು ನಷ್ಟ ಭಾರ. ಮುನ್ನೂರ ಮಂದಿ ಮೈಮ್ಯಾಗ ಬಂದರ ಆಗ ನೋಡೋ ಜೋರ, ಆಗ ನೋಡೋ ಜೋರ. ಭೀಮನು ಎದುರಿಗೆ ನಿಂತ ಐನೂರು ಮಂದಿಗೆ ಮತ್ತ. ಬಾಲನು ಮಾಡಿದ ಕಸರತ್ತ ಕುದರಿಯ ಕಡಿದು ಹತ್ತಿಪ್ಪತ್ತ, ಕುದರಿಯ ಕಡಿದು ಹತ್ತಿಪ್ಪತ್ತ. ರಾಮನ ಕಡಿತ ವಿಪರೀತ ಕಾಲುವೆ ಹರಿತೋ ರಕ್ತ. ಸಾವಿರ ಆಳಿಗೆ ಒಬ್ಬ ಕೂಗುತ್ತಾನು ಕಡಿ ಕಡಿರಿ ಅಂತ ಮತ್ತ, ಕಡಿ ಕಡಿರಿ ಅಂತ ಮತ್ತ. ನಾಲ್ಕು ಮಂದಿ ಹಿಂಗ ಕಡಿದು ಸತ್ತರೋ ಹಲಗಲಿ ಬಂಟರನ ಜನಕ. ನಾಲ್ಕು ಮಂದಿ ಹಿಂಗ ಕಡಿದು ಸತ್ತರೋ ಹಲಗಲಿ ಬಂಟರನ ಜನಕ. ಕೊಡಲಿ ಕೋರೆ ಕುಡ ಕಬ್ಬಿಣ ಮೊಸರು ಬೆಣ್ಣೆ ಹಾಲ, ಉಪ್ಪು ಎಣ್ಣೆ ಅರಿಶಿಣ ಜೀರಗಿ ಅಕ್ಕಿ ಸಕ್ಕಾರಿ ಬೆಲ್ಲ, ಅಕ್ಕಿ ಸಕ್ಕಾರಿ ಬೆಲ್ಲ. ಗಂಗಳ ಚರಗಿ ಮಂಗಳ ಸೂತ್ರ ಹೋದವು ಬೀಸು ಕಲ್ಲ. ಹಾಳಾಗಿ ಹೋಯಿತು ಅತ್ತು ವರ್ಣಿಸಿ ಹೇಳಲಿ ನಾನೆಷ್ಟ, ಹೇಳಲಿ ನಾನೆಷ್ಟ. ಸಿಕ್ಕದ್ದು ತಗಂಡು ಸರದು ನಿಂತರು ಊರಿಗೆ ಕೊಳ್ಳಿ ಕೊಟ್ಟ. ಬೂದಿ ಮಾಡ್ಯಾರು ಹಲಗಲಿ ಸುಟ್ಟು ಗುರ್ತ ಉಳಿಯಲ್ಲೆಷ್ಟು, ಗುರ್ತ ಉಳಿಯಲಿಲ್ಲೆಷ್ಟು. ಕಾಣದೆ ಹೋಯಿತು ಕೆಟ್ಟು ವರ್ಣಿಸಿ ಹೇಳಿದೆ ಕಂಡಷ್ಟು. ಕುರ್ತಕೋಟಿ ಕಲಮೇಶನ ದಯದಿಂದ ಹಾಡಿದೆ ನನ್ನ ಜನಕ, ಹಾಡಿದೆ ನನ್ನ ಜನಕ, ಹಾಡಿದೆ ನನ್ನ ಜನಕ.